Hi friends, good morning. ಬೆಳಗ್ಗೆ ಬೆಳಗ್ಗೆನೇ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಇದು ಹೂಗಳು ಕೆಲವೊಂದು ಪೂರ್ತಿಯಾಗಿ ಅರಳ್ತಾ ಇದೆ, ಕೆಲವೊಂದು ಮಾತ್ರ ಇನ್ನೂ ಅರ್ಧ ಅರ್ಧ ಅನ್ನಂಗಿದೆ. ಓಕೆ, ಏನೋ ಒಂಥರ ಖುಷಿ ಇವಾಗ. ಬಟ್ ನೆನ್ನೆನೂ ಮಳೆ ಬಂದಿದೆ, ನೆನ್ನೆನೂ ಮಳೆ ಬಂದು ಫುಲ್ ಮೋಡ ಮೋಡ ಥರ ಅನಿಸ್ತು ಬೆಳಗ್ಗೆ. ಬಟ್ ನೋಡಿದರೆ ಆಲೆ ಬಿಸಿಲು ಬಂತು, ಬಿಸಿಲು ಬಂದಿದೆ. ಓಕೆ, ನಾವು ಬೆಳಗಡೆ ಬಿಸಿಲನ್ನು ಕಾಯ್ತಾ ಇದ್ದೀವಿ. ಇನ್ನು ಮನೆ ಒಳಗಡೆ ಹೋಗಬೇಕು, ಹೋಗಿ ತಿಂಡಿ ರೆಡಿ ಮಾಡಬೇಕು.
ಒಬ್ಬ ಕಂಪ್ಲೇಂಟ್ ಮಾಡಿದ್ದಾನೆ.
ಬೆಳಗ್ಗೆ ಬೆಳಗ್ಗೆನೆ ನನ್ನ ಮಗ ಫುಲ್ಲು ಅವರ ಒಂದು ಖೋಖೋ ಏನು
ಖೋಖೋ ಟೂರ್ನಮೆಂಟ್.
ಖೋಖೋ ಟೂರ್ನಮೆಂಟಲ್ಲಿ ಏನೇನಾಯಿತು ಅಂತ ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದೀನಿ. ನೆನ್ನೆ ಪೂರ್ತಿ ಹೇಳೋ ಟೈಮ್ ಇರಲಿಲ್ಲ, ಹಂಗೆ ಇವಾಗ ಹೇಳ್ತಾ ಇದ್ದಾನೆ. ಅಲ್ಲಪ್ಪ, ನೆನ್ನೆ ಫುಲ್ ಬ್ಯುಸಿ ಇದ್ದೆ. ಏನು ಬ್ಯುಸಿ ಇದ್ದಪ್ಪ?
ಓದೋದು ಬರೀತಿಲ್ಲ.
ಅಬ್ಬಾ, ಓದೋದು ಬರೆಯೋದ್ರಲ್ಲಿ ನನ್ನ ಮಗ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾನೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಟೈಮೇ ಕೊಡ್ತಾ ಇಲ್ಲ ನನ್ನ ಮಗ. ಅಲ್ಲಪ್ಪ, ವಿನ್ನಾದ್ರಂತೆ, ಅದಕ್ಕೆ ಹೇಳ್ತಾ ಇದ್ದಾನೆ, ಕೇಳ್ತಾ ಇದ್ದೆ. ಇವತ್ತು ತಿಂಡಿ ಬಂದು ಒಂದು ಬಾಕ್ಸಿಗೆ ಅವ್ರಿಗೆ ಉಪ್ಪಿಟ್ಟು. ನೋಡಿ, ಹೋದ ತಿಂಗಳು ತಂದಿದ್ದು 1 kg ಇರೋದು ಇನ್ನೂ ಇಷ್ಟು ಉಳಿದಿದೆ. ಇವಾಗ ಅವರಿಗೆ ತಿಂಡಿ ಕಾರ್ನ್ಫ್ಲೆಕ್ಸ್ ಬೇಕಂತೆ, ಹಾಗಾಗಿ ಕಾರ್ನ್ಫ್ಲೆಕ್ಸ್ ಅನ್ನೋದಿಲ್ಲ, Multigrain millets ಕಾರ್ನ್ಫ್ಲೆಕ್ಸ್ ಎಲ್ಲ ಇರೋಷ್ಟು ಖಾಲಿ ಮಾಡಿಬಿಡ್ಲಿ, ಇನ್ನು ಮತ್ತೆ ತರೋದಿಲ್ಲ ನಾನು ಇದನ್ನು.
ಓಕೆ.
ನಾನೇ ತಿನ್ನೋದಿಲ್ಲ, ಬರೀ ಇವರೇ ತಿನ್ನೋದು. ಇವರು ಡಯಟ್ ಮಾಡ್ತೀನಿ ಮಾಡ್ತೀನಿ ಅಂತ ಬರೀ ಇವರೇ ತಿನ್ನೋದು. ಬಟ್ ನಿಜ ಹೇಳ್ತೀನಿ, ಡಯಟ್ ಅವ್ರು ಮಾಡೋದಿಲ್ಲ, ಬರೀ ತಿನ್ಕೊಂಡು ಡಯಟ್ ಮಾಡ್ತಾರೆ ಅಷ್ಟೇ. ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ನನ್ನ ಮಕ್ಕಳು ಏನೂ ಮಾಡೋದಿಲ್ಲ. ಬಲವಂತ ಮಾಡಿ ಬಲವಂತ ಮಾಡಿ ಏನಾದರೂ ಒಂಚೂರು ಸೂರ್ಯ ನಮಸ್ಕಾರ ಮಾಡಿಸಿದ್ರೆ ಮಾಡಾಟ ಅಷ್ಟೇ, ಇಲ್ಲಾಂದರೆ ಅದು ಇಲ್ಲ.
ಸೈಕಲ್ ಹೊಡಿತು. ಸೈಕಲ್ ನಾನು ಹೊಡಿತೀನಿ, ಹೊಡಿಯಲ್ಲ.
ಸೈಕಲ್ ಹೊಡಿಯೋದಲ್ಲ, ಸೈಕಲ್ ತುಳಿಬೇಕು. ಸೈಕಲ್ ಸುಮ್ಮನೆ ಹೊಡಿತಾ ಇದ್ರೆ ನೀನು ಆಲ್ರೆಡಿ ನೋಡಿ ಒಂದೆರಡು ದಿನ ಮೋಡ ಮಳೆ ಹೆಂಗೆ ಬಂತೋ ಅಷ್ಟೇ. ಇವಾಗಂತೂ ಫುಲ್ ಕಂಪ್ಲೀಟ್ ಬಿಸಿಲು ನೋಡಿ ಹೆಂಗೆ ಬರ್ತಾಯಿದೆ ಬೆಳಗ್ಗೆ ಬೆಳಗ್ಗೆ. ಆ ಥರ ಇನ್ನೇನಿದ್ರು ಬೆಳಗ್ಗೆ ಹೊತ್ತು ಮಾಲ್ಟ್ ಅಷ್ಟೇ, ಅದನ್ನೇ ಕುಡೀರಿ, ಇನ್ನಿದೆಲ್ಲ ಏನೂ ಬೇಡ, ಆಯಿತಾ?
ಒನ್ ಬೌಲ್.
ಆದಷ್ಟು ಹೇಳ್ತಾರೆ ಏನೋ ಪ್ರಿಸರ್ವೇಟಿವ್ ಇರುವಂಥ ಪದಾರ್ಥಗಳನ್ನ ಚಿಕ್ಕ ಮಕ್ಕಳಲ್ಲಿ ತಿನ್ನಿಸೋದನ್ನು ಕಡಿಮೆ ಮಾಡಿ. ಅದೇ ನಾವು ತಿನ್ನಿಸಿ ತಿನ್ನಿಸಿನೇ ಮಕ್ಕಳಿಗೆ ಕ್ಯಾನ್ಸರ್ ಮತ್ತು ಬೇರೆ ಡಯಾಬಿಟೀಸ್ಗಳು, ಆಮೇಲೆ ಏನದು BP ಇಂಥ ಥೈರಾಯ್ಡ್ ಇಂಥವೆಲ್ಲ ಮಕ್ಕಳು ಬೆಳವಣಿಗೆಯಲ್ಲಿ ಒಂದು 20 ವರ್ಷಕ್ಕೆ ಇವೆಲ್ಲ ಕಾಯಿಲೆಗಳು ಬರ್ತದೆ. ಯಾಕೆ ಅಂದರೆ ನಾವು ಚಿಕ್ಕದ್ರಿಂದನೇ ಪ್ರಿಸರ್ವೇಟಿವ್ ಅನ್ನೋ ಫುಡ್ನ ತಿನ್ನಿಸಿ ತಿನ್ನಿಸಿ.
ಅಪ್ಪಂಗೆ.
ಹಾಂ, ನಿಮ್ಮ ಅಪ್ಪಂಗೂ ಸಾಕು.
ಅಪ್ಪಂಗೆ.
ನಿಮ್ಮ ಅಪ್ಪನೂ ಉಪ್ಪಿಟ್ಟಂದರೆ ಕಳ್ಳ ತಿನ್ನಲ್ಲ, ಡೌ ಮಾಡಿಬಿಡೋದು ಹಂಗೆ. ಚೂರೆ ಸಾಕಮ್ಮ ಇಷ್ಟೇ.
ಮೊಸರಿದ್ಯಾ?
ಮೊಸರು ಹಾಕಿ.
ಹ್ಞೂ ಇದೆ. ನಿಮ್ಮಪ್ಪನೂ ಡೌ ಮಾಡೋದು ಏನಂತ,
ಇವಾಗಲೂ ಮೊಸರು ಹಾಕಿ ಮತ್ತೆ ಏನಂತಾರೆ?
ಉಪ್ಪಿಟ್ಟು ಏನಾದರೂ ಮಾಡಿದರೆ.
ಅಲ್ಲ, ಇದು ಬಾಕ್ಸಲ್ಲಿ ಮೊಸರು ಹಾಕಿ.
ಹ್ಞೂ ಸರಿ.
ನಾನು ಮೊಸರೆಲ್ಲ ತಿನ್ನೋದು, ಹಿಂಗಾಣಿ ತಿನ್ನಲ್ಲ.
ಬೆಳಗ್ಗೆ ಹೊತ್ತು ಅಮ್ಮಂದಿರಿಗೆ ತಿಂಡಿದೇ ಯೋಚನೆ ಆಗೋಗ್ಬಿಡುತ್ತೆ. ದಿನ ಏನಾದರೂ ಒಂದು ವೆರೈಟಿ ಅನ್ನೋದು ಮಾಡ್ತಾನೆ ಇರಬೇಕು. ಸಮ್ಟೈಮ್ಸ್ ನಮಗೂ ಈಸಿಯಾಗಿರುವಂಥದ್ದು ಏನಾದರೂ ಒಂದು ತಿಂಡಿ ಮಾಡೋಣ ಅನ್ನೋ ಥರ ಅನಿಸ್ದಾಗ ನಾನು ಮಾಡೋದು ಉಪ್ಪಿಟ್ಟಿರುತ್ತೆ. ಹಾಗಾಗಿ ಇವತ್ತು ಉಪ್ಪಿಟ್ಟು ಮಾಡಿಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿದೆ. ಬಟ್ ಮಕ್ಕಳು, ಅಮ್ಮ ನಮಗೆ ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಬೇಡ, ಬಾಕ್ಸಿಗೆ ಬೇಕಾದ್ರೆ ತೊಗೊಂಡು ಹೋಗ್ತೀವಿ, ಬೆಳಗ್ಗೆ ನಮಗೆ ಕಾರ್ನ್ಫ್ಲಾಕ್ಸೇ ತಿನ್ಕೊಂಡು ಹೋಗ್ಬಿಡ್ತೀವಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಒಂದೊಂದು ಆರೆಂಜ್ ಕೊಟ್ಟು ಕಾರ್ನ್ಫ್ಲಾಕ್ಸ್ ತಿನ್ಕೊಂಡು ಹೋದರೆ ಸಾಕು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗಾಗಿ ಇವತ್ತು ಜಸ್ಟ್ ಒಂದೇ ಒಂದು ಕಪ್ ಹಾಕಿ ಉಪ್ಪಿಟ್ಟು ಮಾಡಿದ್ದು. ಬಟ್ ಅದರಲ್ಲೂ ಮತ್ತೆ ಉಳಿಯುತ್ತೆ ನಮ್ಮ ಮನೇಲಿ. ಬಟ್ ನನಗೆ ತುಂಬ ಇಷ್ಟ ಆಗುತ್ತೆ ಬನ್ಸಿ ರವೆ ಉಪ್ಪಿಟ್ಟು, ನನಗೆ ತುಂಬ ಇಷ್ಟ ಆಗುತ್ತೆ. ನಾರ್ಮಲ್ ಮೀಡಿಯಮ್ ರವೆಲೆಲ್ಲ ಮಾಡೋದಷ್ಟು ಇಷ್ಟ ಆಗೋದಿಲ್ಲ. ತಿನ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬಟ್ ಕೆಲವೊಂದು ಟೈಮಲ್ಲಿ ಮಕ್ಳುಗಳಿಗೆ ಅದು ಇಷ್ಟ ಆಗೋದಿಲ್ಲ. ಬಟ್ ಆದರೂ ನಾನು ಯಾರು ಏನೇ ಇಷ್ಟ ಆಗಲಿ ಹೋಗಲಿ, ನಾನು ಏನು ಮಾಡಬೇಕು ಕೆಲವೊಂದು ಟೈಮಲ್ಲಿ ಅದೇ ಮಾಡ್ತಾಯಿರ್ತೀನಿ. ಹಾಗಾಗಿ ಇಲ್ಲಿ ಇಬ್ಬರು ಕಾರ್ನ್ಫ್ಲಾಕ್ಸ್ ತಿನ್ನೋದಕ್ಕೆ ಅವ್ರು ರೆಡಿ ಆಗ್ತಾಯಿದ್ರು. ನಾನು ಕೂಡ ಒಂದು ಕಡೆ ಉಪ್ಪಿಟ್ಟು ಕೂಡ ಆಯಿತು, ಒಂದೊಂದು ಕಡೆ ಹಾಲು ಕೂಡ ಕಾಯಿಸ್ಬಿಟ್ಟು ಅವ್ರಿಗೆ ಹಾಕಿ ಕೊಡ್ತಾಯಿದ್ದೆ. ಇನ್ನೇನು ಹಾಲು ಕೊಡೋದಾಗಲಿ ಅಥವಾ ಜ್ಯೂಸ್ ಕೊಡೋದಾಗಲಿ ಏನೂ ಕೊಡೋಕ್ಕೆ ಹೋಗಲ್ಲ, ಇದೇ ಜಾಸ್ತಿ ಕೊಟ್ಟಿರ್ತೀನಲ್ವ, ಹಾಲೆಲ್ಲ ಜಾಸ್ತಿ ಹಾಕಿಬಿಟ್ಟು ಕೊಟ್ಟಿರ್ತೀನಲ್ಲ ಅಂಥೇಳಿ ಇನ್ನೇನು ಕೊಡೋಕ್ಕೆ ಹೋಗಲ್ಲ. ಹಾಗೆ ಇವತ್ತು ಅವ್ರಿಗೆ ಬಾಕ್ಸಿಗೆ ಬಂದು ಸ್ವೀಟ್ ಕಾರ್ನ್ನ ಕೂಡ ಹಾಕಿದ್ದೆ. ಯಾಕಂದರೆ ಮತ್ತೆ ಹಣ್ಣು ಅಂದರೆ ಈ ಕಡೆ ಮತ್ತೆ ಉಪ್ಪಿಟ್ಟು ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಮತ್ತು ಹಣ್ಣು ಅಂದರೂ ಅವ್ರಿಗೆ ಹಣ್ಣು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಒಂದು ಇಷ್ಟ ಆಗೋದು ಒಂದು ಇಷ್ಟ ಆಗ್ತಿರೋ ರೀತಿಯಾಗಿ ಕಾಂಬಿನೇಷನ್ ಮಾಡಿಬಿಟ್ಟು ಕೊಡೋ ಅಂಥದ್ದಿರುತ್ತೆ. ನಾನಿವತ್ತು ಮಾತಾಡ್ಕೊಂಡು ಮಗನ ಜೊತೆ ನಾನು ತೆಂಗಿನಕಾಯಿ ತುರಿ ಹಾಕೋದೇ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕಾದ್ರೆ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕಿಬಿಟ್ಟು ಮಿಕ್ಸ್ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಇಲ್ಲ ಕಮೆಂಟ್ ಮಾಡಿ, ಯಾರಿಗೆ ತುಂಬ ಇಷ್ಟ ಅವರು ಕೂಡ ಕಮೆಂಟ್ ಮಾಡಿ. ಯಾಕಂದರೆ ನನಗಂತೂ ಇತ್ತೀಚೆಗೆ ಈ ಚಳಿಯ ಈ ಮೋಡ ಮಳೆಯೆಲ್ಲ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಬೇಕು ಅಂತಲೇ ನನಗಂತೂ ಆಸೆ ಆಗುತ್ತೆ. ಹಾಗಾಗಿ ನನಗಂತೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಅಪ್ಪ. ನನ್ನ ಹಾಗೆ ತುಂಬ ಜನ ಇಷ್ಟಪಡೋರು ಇದ್ದೀರಾ ಅಂತ ಅಂದ್ಕೊತೀನಿ. ಓಕೆ, ಹೀಗೆ ಇಲ್ಲಿ ಚಿಂಟು ಬಂದು ಅವನ ಒಂದು ಲಂಚ್ ಬ್ಯಾಗ್ನ ರೆಡಿ ಮಾಡ್ಕೊತಾ ಇದ್ದ. ಅಂದರೆ ಚೈತನ್ಯಂಗೆ ನಾನು ತಲೆ ಬಾಚೋದಕ್ಕೆ ಹೋಗಿದ್ದೆ. ಎಲ್ಲನೂ ಕೂಡ ಈ ರೀತಿ ಆ ಬಾಕ್ಸಿಗೆ ಹಾಕಿಬಿಟ್ಟು ಎಲ್ಲ ಇಟ್ಬಿಟ್ರೆ ಚಿಂಟುನೇ ಎಲ್ಲನೂ ಪ್ಯಾಕ್ ಮಾಡ್ಕೊತಾನೆ ನೀಟಾಗೆ. ಅದರಲ್ಲೆಲ್ಲನೂ ಕೂಡ ಮಾಡ್ಕೊಳ್ಳೋದ್ರಲ್ಲೆಲ್ಲ ಮಕ್ಕಳದು ಯಾವುದೇ ಒಂದು ಮಾತಿಲ್ಲ, ಯಾವುದೇ ಒಂದು ಕೆಲಸ ಆಗ್ಬೋದು ಅಥವಾ ನಾನು ಏನೇ ಒಂದು ಹೇಳಿದ್ರು ಅಷ್ಟೇ ಮಾಡ್ತಾರೆ. ಕೆಲವೊಂದು ಟೈಮಲ್ಲಿ ಸತಾಯಿಸೋದಂತೂ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಸ್ವಲ್ಪ ನಾನು ಜೋರು ಮಾಡಿದಾಗ ಸೈಲೆಂಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಚಿಂಟುನೂ ಅಷ್ಟೇ ಎಲ್ಲನೂ ಕೂಡ ಎತ್ತಿಟ್ಕೊಳ್ಳೋದಾಗ್ಬೋದು, ಅವ್ರ ಅಕ್ಕನ ಬ್ಯಾಗ್ ಪ್ಯಾಕ್ ಮಾಡೋದಿರ್ಬೋದು, ಎಲ್ಲನೂ ನೀಟಾಗಿ ಹೆಲ್ಪ್ ಮಾಡ್ತಾನೆ. ಹೀಗೆ ಅಕ್ಕ ತಮ್ಮ ಇಬ್ಬರು ಬಾಂಡಿಂಗ್ ಚೆನ್ನಾಗಿದೆ ಸದ್ಯ. ಎಲ್ಲ ನೀಟಾಗಿ ಮಾಡಿಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಓದೋ ವಿಚಾರದಲ್ಲಾಗ್ಬೋದು ಎಲ್ಲದರಲ್ಲೂ ಈ ಥರ ಫ್ರೆಂಡ್ಸ್ ಖುಷಿಯಾಗತ್ತೆ. ಮಕ್ಕಳು ಹೀಗೆ ಸದಾ ಇದ್ದರೆ ಸಾಕು ಅಂತಲೂ ಕೂಡ ದೇವ್ರ ಹತ್ರ ಬೇಡ್ಕೊಳ್ಳೋದಾಗೋಗ್ಬಿಡುತ್ತೆ. ಯಾಕಂದರೆ ನಾವಾಗಿದ್ದ ಪರಿಸ್ಥಿತಿಲಿ ಅಥವಾ ನಾವು ಇದ್ದಂಥದ್ದು ಏನಿದೆ ನಮ್ಮ ಜೀವನ, ನಮ್ಮ ಮಕ್ಕಳು ಬರೋದು ಬೇಡ ಅನ್ನೋದಷ್ಟೇ. ಕೆಲವೊಂದು ಟೈಮಲ್ಲಿ ಏನನ್ಸುತ್ತೆ, ಎಲ್ಲರೂ ಇದ್ದು ಇಲ್ಲದೇ ಇರೋ ಅಂಥದ್ದು ಕಷ್ಟ ಇದೆಯಲ್ಲ, ಒಂದು ಪಕ್ಷ ಯಾರೂ ಇಲ್ಲ ಅಂದರೆ ಆರಾಮ್ಸಾಗಿ ಏನೋ ಒಂದು ನಮ್ಮ ಲೈಫಲ್ಲಿ ಇಲ್ಲ ಅನ್ನೋ ಥರ ಇದ್ಬಿಡ್ಬೋದು. ಬಟ್ ಇದ್ದು ಇಲ್ದಂಗೆ ಇರೋದು ಭಾಳ ಕಷ್ಟ ಇರುತ್ತೆ. ಇತ್ತೀಚೆಗೆ ನನಗೆ ಬ್ಲಾಗ್ ನೀವು ಕೂಡ ನೋಡ್ತಾ ಇದ್ದೀರಾ, ಸರಿಯಾಗಿ ಹಾಕೋಕ್ಕಾಗ್ತಿಲ್ಲ.
ಕೆಲವೊಂದು ಮೆಂಟಲಿ ನಾನು ಡಿಸ್ಟರ್ಬ್ ಆಗಿಬಿಟ್ಟಿದ್ದೆ. ಅಂದರೆ ಕೆಲವೊಂದು ವಿಚಾರಗಳನ್ನ ಯಾವ ರೀತಿ ತೊಗೋಬೇಕು, ಹೇಗೆ ಯೋಚನೆ ಮಾಡಬೇಕು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ಸಮ್ಟೈಮ್ಸ್ ನನಗೆ ಏನಾಗ್ಬಿಡುತ್ತೆ, ನಾನೇನಾದರೂ ಮಾತಾಡುವಂಥ ಮಾತಿರ್ಬೋದು ಅಥವಾ ನಾನೇನೋ ತೊಗೊಳ್ಳೋ ನಿರ್ಧಾರ ಆಗಿರ್ಬೋದು, ಎದುರುಗಡೆ ಇರೋರಿಗೆ ಯಾವ ರೀತಿ ತೊಗೊಳ್ತಾರೋ ಅಥವಾ ಅವ್ರು ಯಾವ ರೀತಿ ಫೀಲ್ ಮಾಡ್ತಾರೋ, ನನ್ನ ಮಾತಿಂದ ಅವ್ರಿಗೆ ಬೇಜಾರಾಗುತ್ತೇನೋ ಅಥವಾ ಏನೇನೋ ಗೊತ್ತಿಲ್ಲ ಫ್ರೆಂಡ್ಸು. ನಂಗೆ ನಿಜವಾಗ್ಲೂ ಒಂದೊಂದು ಸರಿ ಅನಿಸುತ್ತೆ, ಒಂದು ಸ್ವಲ್ಪ ದಿನ ಎಲ್ಲದರಿಂದ ಬ್ರೇಕ್ ತೊಗೋಬೇಕು, ಯಾವುದು ನನಗೆ ಬೇಡ, ಒಂದು ಸ್ವಲ್ಪ ದಿನ ನನ್ನದೇ ಆದಂಥ ಕಂಫರ್ಟ್ ಝೋನಲ್ಲಿ ನಾನು ಯಾವ ರೀತಿ ಯೋಚನೆ ಮಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಆನಂತರ ನಡಿಬೇಕು ಜೀವನ ಅನ್ನೋ ಥರ ಅನಿಸ್ತಾ ಇದೆ, ಯಾಕೋ ಗೊತ್ತಿಲ್ಲ. ಲಾಸ್ಟ್ ಮಂಡೇನ ಆಲೇ 3-4 ದಿನ ಆಯಿತು ನಾನು ಗ್ರಾಸರಿ ತಂದು ಎತ್ತಿಡೋಕ್ಕೂ ಕೂಡ ಟೈಮ್ ಆಗಿಲ್ಲ. ಅಟ್ಲೀಸ್ಟ್ ಇವತ್ತಾದರೂ ಫಸ್ಟ್ ಎತ್ತಿಡೋಣ ಅಂತ, ಯಾಕಂದರೆ ಮನೆಯವರಂತೂ ಬೈತಾಯಿದ್ರು, ಅದಿಲ್ಲ ಇದಿಲ್ಲ ಅಂತ ಹೇಳಿದೆ ತೊಗೊಂಬಂದೆ. ಆ ಮಳೇಲೂ ಹೋಗಿ ನಾನು ತೊಗೊಂಬಂದೆ. ಬಟ್ ಆದರೆ ಎತ್ತಿಟ್ಕೊಳಕ್ಕೆ ನಿಂಗೆ ಟೈಮ್ ಸಾಕಾಗ್ತಿಲ್ವಲ್ಲ, ಎತ್ತಿಡೋಕ್ಕಾಗ್ತಿಲ್ವಲ್ಲ, ಎಲ್ಲಂದ್ರೆ ಅಲ್ಲೇ ಬಿಸಾಕಿದೆಯಲ್ಲ ಅಂತ. ಏನು ಮಾಡೋದು, ಕೆಲವೊಂದು ಟೈಮಲ್ಲಿ ನಿಜವಾಗ್ಲೂ ನನಗೂ ಈ ಥರ ಎಲ್ಲ ಹೆಂಗಂದ್ರೆ ಹಂಗೆ ಬಿಡೋಕ್ಕೆ ಇಷ್ಟ ಆಗಲ್ಲ, ಬಟ್ ಟೈಮ್ ಇಲ್ಲ ಅಷ್ಟೇ. ಹಂಗಾಗಿ ಎಲ್ಲ ಹಂಗಂಗೆ ಬಿಟ್ಟಿದ್ದಾಯಿತು. ಬಟ್ ಇವತ್ತಿಲ್ಲ ಅಂದ್ಕೊಂಡ್ಬಿಡ್ತೀನಿ, ಇವತ್ತು ಏನೇ ಕೆಲಸ ಹಿಂಗೆ ಇದ್ದರೂ ಕಂಪ್ಲೀಟ್ ಫಸ್ಟು ನನ್ನ ಒಂದು ಕ್ಲೀನಿಂಗ್ ಕೆಲಸ ಇವೆಲ್ಲ ಎಲ್ಲೆಲ್ಲಿ ಯಾವ್ದ್ಯಾವುದು ಇಡಬೇಕೋ ಅಲ್ಲೆಲ್ಲ ಇಟ್ಬಿಟ್ಟು ಸ್ವಲ್ಪ ಕೆಲವೊಂದು ಪಾಟ್ ತರಬೇಕು, ಒಂದೆರಡು ಪಾಟ್ ಎತ್ಕೊಂಡ್ಬರ್ಬೇಕು ಮನಿ ಪ್ಲ್ಯಾಂಟು ಜೊತೆಗೆ ಒಂದು ಪಲಾವ್ ಗಿಡ ನೆಡೋದಕ್ಕೆ. ಅದಕ್ಕೋಸ್ಕರ ಅದೆಲ್ಲ ಮುಗಿಸ್ಬಿಡೋಣ, ಆದಷ್ಟು ಮನೆ ಕೆಲಸ ಏನಿದೆ ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಉಳ್ದಿದ್ದು ಮಾಡೋಣ ಅಂತ. ಇಲ್ಲ ಅಂದರೆ ನಮ್ಮ ಕೆಲಸ ಹಂಗೆ ಇರುತ್ತೆ. ಇದು ಚಿಂಟು ತೊಗೊಂಡಿದ್ದು ಬಿಂಗು, ಆಮೇಲೆ ಧೂಪ ಈ ಸ್ಟಿಕ್ ಟೈಪಲ್ಲಿ ಬರುತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಾನು ಒಂದು ತೊಗೊಂಬಂದಿದ್ದೆ, ಅದೇ ಬ್ರ್ಯಾಂಡೇ ಹುಡುಕ್ತೆ, ಬಟ್ ಯಾಕೋ ಇಲ್ಲ, ಬ್ರ್ಯಾಂಡ್ ಇಲ್ಲ. ಹಾಗಾಗಿ ಮಂಗಲ್ ದೀಪಲ್ಲಿ 5 in 1 5 ರೀತಿಯಾಗಿರುವಂಥದ್ದು ಪ್ಯಾಕ್ ಒಂದರಲ್ಲೇ ಇರೋದು ಫ್ಲೇವರ್ಸು. ಹಾಗಾಗಿ ಇದು ಒಂದು ತೊಗೊಂಬಂದಿದ್ದೀನಿ, ನೋಡೋಣ ಹೇಗೆ ಬರುತ್ತೆ, ಚೆನ್ನಾಗಿರುತ್ತಾ ಇಲ್ವಾ ಎತ್ತಾ ಅಂತ ಹೇಳಿ. ನನಗೆ ಅದು ಯಾವುದೋ ಬ್ರ್ಯಾಂಡ್ ಇತ್ತು, ಅದನ್ನು ತೊಗೊಂಬಂದಿದ್ದೆ. ನಿಜವಾಗ್ಲೂ ಅರೋಮ ಘಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದು ತೊಗೊಂಡೆ. ಇನ್ನೊಂದು ಇದು ತೊಗೊಂಡಿದ್ದೀನಿ, ಸೈಕಲ್ದು ಬರ್ತಾಯಿದೆ. ಸೈಕಲ್ ಅಗರಬತ್ತಿಯಲ್ಲೂ ಕೂಡ ಈ ಥರ ಧೂಪಗಳು ಇವಾಗ ಸ್ಟಿಕ್ ಟೈಪು, ಗಂಧದ ಕಡ್ಡಿ ಟೈಪಲ್ಲಿ ಸ್ವಲ್ಪ ದಪ್ಪ ಆಗಿ ಸೈಜ್ ಬರ್ತಾಯಿದೆ. ಹಾಗಾಗಿ ಇದು ಒಂದು ತೊಗೊಂಬಂದಿದ್ದೀನಿ. ಹಾಗೆ ಕಾಫಿ ಪೌಡರ್, ಈಗೆಲ್ಲ ಚಳಿ ಇರೋದ್ರಿಂದ ನಮ್ಮನೇಲಿ ಸ್ವಲ್ಪ ಕಾಫಿ ಜಾಸ್ತಿ ಕುಡಿತಿದ್ದಾರೆ ನಮ್ಮ ಮನೆಯವರು, ಹಾಗಾಗಿ ಖಾಲಿಯಾಗಿತ್ತು. ಅಂದರೆ ಅವ್ರಿಗೆ ಫಿಲ್ಟ್ರ್ ಕಾಫಿ ಇಷ್ಟ, ಬಟ್ ನನಗೆ ಫಿಲ್ಟ್ರ್ ಹಾಕೋಕ್ಕೆ ಟೈಮ್ ಇಲ್ದಿರೋ ಕಾರಣಕ್ಕೆ ಈ ಒಂದು ಕಾಫಿ ಪುಡಿ. ಮತ್ತು ಇನ್ನು ನಾವು ನಮ್ಮ ನಾದಿನಿ ಮನೆಯಲ್ಲಿ, ಅಂದರೆ ನಮ್ಮ ಮನೆಯವರ ಅಕ್ಕ ಮನೆ ಗೃಹಪ್ರವೇಶ ಇದ್ದಾಗ ಹೋಗಿದ್ವಿ. ಆ ಟೈಮಲ್ಲಿ ನಿಮಗೆ ಗೊತ್ತಿರ್ಬೋದು, ಒಬ್ಬರು ಲಕ್ಷ್ಮಿಯವರು ಅಂತ ಹೇಳಿ ನಾನು ತೋರಿಸಿದ್ದೆ. ಅವರು ಒಂಥರ ಡಿಫ್ರೆಂಟಾಗಿ ಕಾಫಿ ಮಾಡ್ತಾರೆ. ಅಂದರೆ ಫಿಲ್ಟರ್ ಕಾಫಿ ಹೊರಗಡೆ ಸೌಂಡು. ಫಿಲ್ಟರ್ ಕಾಫಿ ಟೇಸ್ಟ್ ಬರೋ ಥರನೇ ಇನ್ಸ್ಟೆಂಟಾಗಿ ನಾವು ಬೇಗ ಬೇಗ ಮಾಡಿಕೊಡ್ಬೇಕಂದ್ರೆ ಯಾವ ಥರ ಮಾಡಿಕೊಡ್ಬೋದು ಅಂತಲೂ ಕೂಡ ಅವ್ರು ಹೇಳಿದ್ರು. ಈ ಒಂದು ಕಾಫಿ ಪೌಡರ್ಗೆ ನಾರ್ಮಲ್ ಕಾಫಿ ಪೌಡರ್ ಬರುತ್ತಲ್ಲ, ನಾವು ಇನ್ಸ್ಟೆಂಟ್ ಅಂದರೆ ಫಿಲ್ಟರ್ ಕಾಫಿ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಕಾಫಿ ಪೌಡರು ಮತ್ತು ಈ ಒಂದು ಇನ್ಸ್ಟೆಂಟ್ ಕಾಫಿ ಪೌಡ್ರು ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಕುದೀತಿರೋ ಹಾಲಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಕಲಾಯಿಸ್ಬೇಕು. ಜಸ್ಟ್ ಬೇಯಿಸಬಾರ್ದು. ಚೆನ್ನಾಗಿ ಕುದೀತಾ ಇದೆ ಹಾಲಿನೇನು ನಾವು ಸರ್ವ್ ಮಾಡೋಣ ಅನ್ನೋ ಟೈಮಲ್ಲಿ ಆಫ್ ಮಾಡಿಬಿಟ್ಟು ಕೆಳಗಿಟ್ಕೊಂಡು ಈ ಎರಡೂ ಕಾಫಿ ಪೌಡರ್ನ ಈಕ್ವಲ್ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು, ಅಥವಾ ಸ್ವಲ್ಪ ಕಡಿಮೆ ಹಾಕೋಬೇಕಾಗತ್ತೆ. ಇದನ್ನು ಕಲಾಯಿಸ್ಬಿಟ್ಟು ಕೊಡೋದು. ಅದು ನೆಕ್ಸ್ಟ್ ಯಾವಾಗಲಾದ್ರೂ ಶೇರ್ ಮಾಡ್ತೀನಿ. ಕುದಿಸೋ ಹಾಗಿಲ್ಲ, ಹಾಗೆ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟರೆ ಆ ಒಂದು ಕಾಫಿ ಟೇಸ್ಟೇ ಬೇರೆ ಥರ ಬರುತ್ತೆ ನಿಜವಾಗ್ಲೂ. ಆ ಥರದ್ದು ಒಂದು ಕಾಫಿ ಮಾಡಿಕೊಟ್ಬಿಡ್ತೀನಿ ನಮ್ಮ ಮನೆಯವ್ರಿಗೆ. ಮತ್ತು ಇದೊಂದು ತೊಗೊಂಬಂದೆ, ಯಾವಾಗಲೂ ಕಂಫರ್ಟ್ ತರ್ತಾ ಇದ್ದೆ. ನನ್ನ ಮನೇಲಿ ನನ್ನ ಮಗ ನಾನು ಇಬ್ಬರು ಹೋಗಿದ್ರಿಂದ ಅಮ್ಮ ಎನಿ ಟೈಮ್ ಬರೀ ಕಂಫರ್ಟೇ ಅಂತೀಯಲ್ಲ, ಬೇರೆ ಬೇರೆದು ಸ್ಮೆಲ್ ನೋಡಬೇಕಮ್ಮ, ನಾವು ಒಂದನ್ನೇ ಇದು ಮಾಡಬಾರ್ದು ಅಂತ ಹೇಳ್ದ. ಚೆನ್ನಾಗಿದೆ, ಅದಕ್ಕೆ ಇದು ಒಂದು ತೊಗೊಂಬಂದೆ. ಈ ಮಳೆ ಟೈಮಲ್ಲೆಲ್ಲ ಬಟ್ಟೆಗಳು ಸ್ಮೆಲ್ ಬರಬಾರ್ದು ಅನ್ನೋದಕ್ಕೆ ಯೂಸ್ ಮಾಡ್ತೀನಿ ಅಷ್ಟೇ. ಹಾಗೆ ಆಯಿಲ್, ಸುಷ್ಮಾ ಆಯಲ್ ಎಷ್ಟು ತೊಗೊಳ್ತೀರಾ ಒಂದು ತಿಂಗಳಿಗೆ ಅಂತ, ಸುಮಾರು ಒಂದು 6 kg ತೊಗೊಂಬಂದಿದ್ದೀನಿ ಈಗ, ಯಾಕಂದರೆ ಮಕ್ಳಿಗೆ ಏನಾದರೂ ಬೇಕು. ಹಾಗೆ ಆನಂದಂ ದೀಪಕ್ಕೆ ಎಣ್ಣೆ, ಆನಂದದ ದೀಪ, ಆನಂದ್ ದೀಪ ಎಸ್ ಅದು. ಆಮೇಲೆ ರೋಲ್ ಆನ್ ಇರುತ್ತೆ. Shopping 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 shopping. ಇವಾಗ ಚೈತನ್ಯಂಗೆ ಫೇಸ್ ಕ್ರೀಮ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಲ್ಯಾಕ್ಮಿ ಪೀಚ್ ಮಿಲ್ಕ್ ಅವ್ರಿಗೆ ಯೂಸ್ ಮಾಡ್ತಾಯಿದ್ದೀನಿ ಚೈತುಗೆ, ಹಾಗಾಗಿ ಅವಳಿಗೋಸ್ಕರ ಲ್ಯಾಕ್ಮಿ ಪೀಚ್ ಮಿಲ್ಕ್. ನಾನು ಪಾಂಡ್ಸ್ ನಾನು ಯೂಸ್ ಮಾಡೋದು. ಮ್ಯಾಚ್ ಬಾಕ್ಸ್ಗಳು, ಹಾಗೆ ಬ್ರಷ್ಷು ಇರುತ್ತೆ ಫ್ರೆಂಡ್ಸ್. ಒಂದು ತಿಂಗ್ಳಿಗೆ ಮನೆಗೆ ಶಾಪಿಂಗ್ ಅಂದರೆ ಸುಮ್ಮನೆ ಅಲ್ಲ. ಹ್ಯಾಂಡ್ ವಾಶು, ಯಾಕಂದರೆ ಡಬ್ಬ ಇದೆ, ಹಂಗಾಗಿ ಈ ಥರ ಪೌಚಲ್ಲಿ ತಂದುಬಿಡ್ತೀನಿ. ಜಸ್ಟ್ ಅದನ್ನು ಇದು ಫಿಲ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಹಾಗೆ ಮಗಳಿಗೆ ನಮಗೆ ನಮ್ಮನೇಲಿ ಹೆಂಗೆ ಅಂದರೆ ನಾನು ನನ್ನ ಮಗಳು ಇಬ್ಬರು ಅಪೋಸಿಟ್ ಬ್ರ್ಯಾಂಡೆಡ್ನ ಯೂಸ್ ಮಾಡ್ತಾ ಇರ್ತೀವಿ. ಇಬ್ಬರು ಒಂದೇ ಈಕ್ವಲ್ ಅನ್ನೋ ಥರ ಯಾವುದೇ ಪ್ರಾಡಕ್ಟು ಅಷ್ಟೇ ಅಷ್ಟು ಇಷ್ಟಪಡೋದಿಲ್ಲ. ನನಗೆ ಸೆಟ್ ಆಗೋದು ನನ್ನ ಮಗಳಿಗೆ ಸೆಟ್ ಆಗೋಲ್ಲ, ಮಗಳಿಗೆ ಸೆಟ್ ಆಗೋದು ನನಗೆ ಸೆಟ್ ಆಗೋಲ್ಲ. ಹಾಗಾಗಿ ನಾನು ಯೂಸ್ ಮಾಡೋದು ರೋಲ್ ಆನ್ ಬಂದು ನಿವ್ಯಾ, ನನ್ನ ಮಗಳಿಗೆ ರೆಕ್ಸೋನಾ ಅವಳಿಗೆ. ಜೊತೆಗೆ ಯಾವಾಗಲೂ ನಾನು ಇದು ಮಾಡ್ತಾಯಿದ್ದೆ, ಲಿಕ್ವಿಡಲ್ಲಿ ಅಂದರೆ ಪೌಡರಲ್ಲಿ ತರ್ತಾಯಿದ್ದೆ, ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಏರಿಯಲ್ ಪೌಡರಲ್ಲಿ ತರ್ತಾಯಿದ್ದೆ. ಬಟ್ ಫಸ್ಟ್ ಟೈಮ್ ಲಿಕ್ವಿಡ್ ತಂದಿದ್ದೀನಿ, ನೋಡೋಣ ಇದು ಯಾವ ರೀತಿ ಅಂತ. ಲಾಸ್ಟ್ ಟೈಮ್ ಯಾವಾಗಲೋ ಒಂದ್ಸಲಿ ತಂದಿದ್ದೆ ಲಿಕ್ವಿಡ್ ಅಷ್ಟೇ, ಅಷ್ಟು ಬಿಟ್ಟು ಆಮೇಲೆ ತರೋಕ್ಕೆ ಹೋಗಿರಲಿಲ್ಲ. ಈಗ ಮತ್ತೆ ಲಿಕ್ವಿಡೇ ತೊಗೊಂಬಂದಿದ್ದೀನಿ, ಲಿಕ್ವಿಡೇ ಯೂಸ್ ಮಾಡೋಣ ಅಂತ. ಬಟ್ಟೆ ವಾಶ್ ಮಾಡೋಕ್ಕೆ ಹಾಗೆ ಅವಲಕ್ಕಿ ಕಾಳು ನಾರ್ಮಲ್. ನನ್ನ ಮಗ ಬಂದರೆ ಮಿಸ್ ಇಲ್ಲದೆ ಒಂದು ಮ್ಯಾಗಿ ಪ್ಯಾಕೆಟ್ ಇದ್ದೇ ಇರುತ್ತೆ. ಎಲ್ಲ ಗ್ರೋಸರಿ ಇವಾಗ ಇದನ್ನು ಕಂಪ್ಲೀಟ್ ಎತ್ತಿಡ್ಬೇಕೆಲ್ಲನೂ. ಕಾಬೂಲ್ ಕಡಲೆಕಾಳು, ಅವರೆಕಾಳು, ಅಲಸಂದೆ ಕಾಳು, ಕಡಲೆಬೇಳೆ, ಹೆಸರು ಕಾಳು ಮೊಳಕೆ ಕಟ್ಟಬೇಕು ಸ್ವಲ್ಪ. ಕಡಲೆಕಾಳು ಎಲ್ಲ ಮೊಳಕೆ ಕಟ್ಕೊಂಡ್ರೆ ಒಳ್ಳೆಯದು. ಮೊಳಕೆ ಕಟ್ಟಿ ಆದಷ್ಟು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ napkins, tissue, tea powder, brushes. ನಾವು ಸೆನ್ಸೋಡೆಂಟ್ ಪೇಸ್ಟೇ ಯೂಸ್ ಮಾಡೋದು ಎನಿ ಟೈಮ್. ಸೆನ್ಸೋಡೆಂಟ್ ಪೇಸ್ಟ್, ಪಾತ್ರೆ ತೊಳೆಯೋ ಬ್ರಷ್ ಎಷ್ಟಿದ್ರೂ ಎತ್ಕೊಂಡ್ಬರೋದಾಯ್ತು. ನನ್ನ ಮಗ ಹಾಗೆ ಎರೇಸರ್ ಕೂಡ ತೊಗೊಂಡ, ಮೈ ಎರೇಸರ್ ಅಂತ. ಸೋಪು ಇದೆ. ಈಗ ಇಷ್ಟು ಎಲ್ಲ ಎತ್ತಿಡಬೇಕು. ಹಾಗೆ ಒಂದು ಸ್ಮಾಲ್ ಸ್ಟೀಲ್ ಕಪ್ಗಳು ಕೂಡ ತೊಗೊಂಡೆ. ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಬಟ್ ಒಂದೊಂದು ಒಂದೊಂದು ಶೇಪ್ ಇದೆ ಅನ್ನಿಸ್ತಾ ಇದೆ ನನಗೆ. ಚೆನ್ನಾಗಿದೆ, ಬೆಸ್ಟ್. ಒಂಥರ ವೆಯ್ಟು ಕೂಡ ಇದೆ, ಭಾರನೂ ಇತ್ತು, ರೇಟು ಕೂಡ ಕಡಿಮೆ ಇತ್ತು, 22 ರುಪೀಸ್ ಅಷ್ಟೇ ಇದು. ಮತ್ತು ಇದ್ದಿದ್ದು ಇಷ್ಟೇ ಕಪ್ಪು, ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. 1 1 2 3 4 5 6 7 8 9 ಕಪ್ ಇತ್ತು. 9 ನಾನೇ ಎತ್ಕೊಂಬಂದ್ಬಿಟ್ಟೆ. ಶಾಪಿಂಗ್ ಮಾಡಿದಂತೂ ಯಾವುದೂ ಎತ್ತಿಟ್ಟಿರಲಿಲ್ಲ. ಗ್ರಾಸರೀಸ್ ಎಲ್ಲ ತಂದು ಆಲ್ಮೋಸ್ಟು 3 ಡೇಸ್ ಆದರೂ ಹಾಗೇ ಇತ್ತು. ಫೈನಲಿ ಇವತ್ತು ಎಲ್ಲನೂ ಕೂಡ ಎತ್ತಿಡೋ ಹಾಗಾಯಿತು. ಒಂಥರ ಹೇಗೆ ಅಂದರೆ ಟೈಮ್ ಒಂದೊಂದ್ಸರಿ ಹೆಂಗೆ ಹೋಗುತ್ತೋ ಹೆಂಗಾಗುತ್ತೋ, ಕೆಲವೊಂದನ್ನು ನಮ್ಮ ಮನೇಲಿ ಎಲ್ಲ ಹೆಂಗೆಂಗಿರುತ್ತೆ ಹಂಗಂಗೆ ಇರುತ್ತೆ. ಅದೇ ಹೇಳ್ತಿದ್ರಲ್ಲ, ನಮ್ಮ ಮನಸ್ಥಿತಿ ಯಾವ ರೀತಿಯಾಗಿರುತ್ತೋ ಹಾಗೆ ನಮ್ಮ ಮನೆ ಕೂಡ ಇರುತ್ತೆ ಅಂತ. ಕೆಲವೊಂದು ಟೈಮಲ್ಲಿ ಏನೂ ಮಾಡೋದಕ್ಕೆ ಮೂಡಿರೋದಿಲ್ಲ. ನಾನು ಆಲ್ರೆಡಿ ಆವಾಗಲೇ ಹೇಳ್ಕೊಂಡೆ, ಯಾಕೋ ಇತ್ತೀಚೆಗೆ ತುಂಬಾ ಮನಸ್ಸಿಗೆ ಬೇಜಾರಾಗ್ತಾಯಿದೆ, ನೋವಾಗ್ತಾಯಿದೆ. ಕಾರಣ ಏನು ಅನ್ನೋದೇ ನಂಗೆ ಅರ್ಥ ಆಗ್ತಿಲ್ಲ. ಯಾಕೆ ಈ ಥರ ಫೀಲ್ ಆಗ್ತಾಯಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಸಖತ್ತು ಒಂಥರ ಒಬ್ಬಳೇ ಇರಬೇಕು ಅನ್ನೋ ಥರ ಯೋಚನೆ, ಏನೋ ಒಂದು ಫೀಲಿಂಗ್ಸು, ಯಾರ ಹತ್ರನೂ ಏನೂ ಮಾತಾಡಬಾರ್ದು. ಎಲ್ಲೋ ನಾನು ತುಂಬ ಪ್ರತಿಯೊಂದೂ ಓಪನ್ ಅಪ್ ಆಗಿ ಮಾತಾಡ್ಬಿಡ್ತೀನಿ, ಯಾವುದೂ ಮನಸ್ಸಲ್ಲಿ ಇಟ್ಕೊಳ್ದೆ ಮಾತಾಡ್ಬಿಡ್ತೀನಿ. ಅದೇ ಎಲ್ಲೋ ನನಗೆ ವೈರಿಯಾಗಿ ಆಗ್ತಾಯಿದೆ. ಇದು ಅವಶ್ಯಕತೆ ಇರಲಿಲ್ವೇನೋ ಅನ್ನುವಷ್ಟು ಬೇಜಾರಾಗತ್ತೆ. ಯಾಕಂದರೆ ಬೇರೆಯವ್ರಿಗೆ ಯಾರಿಗೋ ಬುದ್ಧಿವಾದ ಹೇಳುವಷ್ಟು ಅಥವಾ ತಿಳುವಳಿಕೆ ಹೇಳುವಷ್ಟು ನಾವೇ ಇನ್ನೂ ಕಲ್ತಿಲ್ಲ, ನಾವೇ ಇನ್ನೂ ಜೀವನನ ಅನುಭವಿಸಿಲ್ಲ, ನಾವು ಯಾರಿಗೂ ತಿದ್ದಿ ಹೇಳಿ ಒಳ್ಳೇದು ಮಾಡೋ ಅವಶ್ಯಕತೆ ಇಲ್ಲ ಅಂತ ಒಂದ್ಸರಿ ಅನಿಸುತ್ತೆ. ಬಟ್ ಕೆಲವೊಂದು ನನಗೇನಂದರೆ ಏನಾದರೂ ಒಂದು ಎದುರುಗಡೆ ನೋಡಿದರೆ, ಯಾರಿಗಾದ್ರೂ ತಪ್ಪಾಗ್ತಿದ್ರೆ ಅಥವಾ ಏನೇ ಆದರೂ ಅಷ್ಟೇ, ನನಗೆ ಬೇಗನೆ ಮಾತು ಬಂದುಬಿಡುತ್ತೆ, ಬೇಗನೆ ವಾದ ಮಾಡಿಬಿಡ್ತೀನಿ. ಅದು ನನ್ನ ಜೀವನ ಹಂಗೆ ಬಂದುಬಿಟ್ಟಿದೆ. ನನಗೊಂದು ಸ್ವಲ್ಪ ಹೇಗೆ ಅಂದರೆ, ನನ್ನ ಕಣ್ಮುಂದೆ ಏನಾದರೂ ತಪ್ಪು ನಡೆದ್ರೆ ಅಥವಾ ನನ್ನ ಕಣ್ಮುಂದೆ ಏನಾದರೂ ಕೆಟ್ಟದಾಗ್ತಾ ಇದ್ದರೆ ನಾನು ಸೈಲೆಂಟಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಯಾರೇನಾದರೂ ಮಾಡ್ಕೊಳ್ಳಿ ನಮಗೆ ಯಾಕೆ ಅನ್ನೋ ಥರನೂ ನಾನು ಇರೋ ಅಂಥ ಸ್ವಭಾವ ಅಲ್ಲ. ಎಲ್ಲೋ ಇತ್ತೀಚೆಗೆ ನಮ್ಮ ಮನೇಲಿ ಅದನ್ನು ನಮ್ಮ ಮನೆಯವರು ನನಗೆ ಪಾಯಿಂಟ್ ಔಟ್ ಮಾಡಿ ಅದನ್ನು ಹೇಳ್ತಾನೆ ಇದ್ದಾರೆ, ಸ್ವಲ್ಪ ನೀನು ಮಾತು ಕಡಿಮೆ ಮಾಡಬೇಕಾಗತ್ತೆ, ನಿನ್ನದಲ್ಲದ ವಿಚಾರಕ್ಕೆ ನೀನು ಹೋಗೋದು ತಪ್ಪು, ನಿನ್ನದಲ್ಲದ ವಿಚಾರಕ್ಕೆ ನೀನು ಮಾತಾಡೋದು ತಪ್ಪು ಅಂತ. ಬಟ್ ಆ ಥರ ಸೈಲೆಂಟಾಗಿರೋದ್ರಿಂದ ನನ್ನನ್ನೇ ಎಲ್ಲೋ ನಾನು ತುಂಬ ಇದು ಮಾಡ್ಕೊಂಬಿಡ್ತೀನಿ. ಅಯ್ಯೋ ಇದು ನಾನು ಮಾಡಿದ ತಪ್ಪಲ್ವಾ, ನನ್ನ ಕಣ್ಮುಂದೆ ಹೀಗಿತ್ತಲ್ವ ಅಂತ ಏನೇನೋ ಆಗ್ತಾಯಿದೆ ಫ್ರೆಂಡ್ಸ್. ಕೆಲವೊಂದು ಹೆಂಗೆ ಆಗ್ತಾಯಿದೆ ಅಂದರೆ ನನ್ನ ಬಗ್ಗೆ ನಾನು ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಬೇರೆಯವ್ರ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತೀನಿ ಕೆಲವೊಂದು ಟೈಮಲ್ಲಿ ಅನಿಸ್ಬಿಡುತ್ತೆ. ಅದು ಅವಶ್ಯಕತೆಯೂ ಇರೋದಿಲ್ಲ, ಬಟ್ ಆದರೂ ಅದು ಯಾಕೋ ಗೊತ್ತಿಲ್ಲ, ಈ ಥರ ಮಾತಾಡಿಯೇ ನಾನು ಎಷ್ಟೋ ಜನಕ್ಕೆ ಕೆಟ್ಟವಳಾಗಿದ್ದೀನಿ, ಎಷ್ಟೋ ಜನ ನನ್ನನ್ನು ತಪ್ಪಾಗೂ ಕೂಡ ತಿಳ್ಕೊಂಡಿದ್ದಾರೆ. ಯಾಕಂದರೆ ನಂಗೆ ಅಲ್ಲಿ ಏನು ಬರುತ್ತೋ ಅದನ್ನು ಹಂಗೆ ಓಪನಾಗಿ ಮಾತಾಡ್ತೀನಿ. ಎದುರುಗಡೆ ಇರೋರಿಗೆ ಒಳ್ಳೆಯವಳಾಗಬೇಕು ಅನ್ನೋ ಕಾರಣಕ್ಕೆ ನಾನು ಒಳ್ಳೆ ರೀತಿಯಾಗಿ ಯಾವತ್ತೂ ಕೂಡ ಮಾತಾಡೋಕ್ಕೆ ಹೋಗೋದಿಲ್ಲ. ಅವರಿಗೆ ಈ ಕ್ಷಣಕ್ಕೆ ನಾನು ಏನಾದರೂ ಹೇಳೋದು ತಪ್ಪಾಗಿರ್ಬೋದು, ಬಟ್ ಮುಂದೆ ಲೈಫಲ್ಲಿ ಅದು ಅವ್ರಿಗೆ ಯಾವತ್ತೂ ಕೂಡ ತಪ್ಪಾಗೋದಿಲ್ಲ, ಮುಂದೆ ಅವ್ರಿಗೆ ನೋವು ಆಗೋದಿಲ್ಲ ಅಂತ ಹೇಳಿ ನಾನು ಓಪನಾಗಿ ಮಾತಾಡ್ಬಿಡ್ತೀನಿ. ಅದೇ ಎಲ್ಲೋ ನನಗೆ ಮುಳುವಾಗ್ತಾ ಇದೆ ಇತ್ತೀಚೆಗೆ. ಹಾಗಾಗಿ ಸ್ವಲ್ಪ ನಿಜ ಬೇಜಾರಾಗಿದೆ. ಸರಿಯಾಗಿ ವ್ಲಾಗ್ ಮಾಡೋದಕ್ಕಾಗಲಿ ಅಥವಾ ಮಾಡಿ ಮಾತಾಡೋದಕ್ಕಾಗಲಿ ಆ ಮನಸ್ಥಿತಿ ನನಗೆ ಇಲ್ಲ ಅನ್ನೋ ಥರ ಅನಿಸ್ಬಿಟ್ಟಿದೆ. ಹಂಗಾಗಿ ಒಂದು ಸ್ವಲ್ಪ ದಿನ ಸೈಲೆಂಟಾಗಿದ್ದೀನಿ. ಯಾವುದೇ ವ್ಲಾಗ್ ಕೂಡ ಮಾಡೋಕ್ಕೆ ಹೋಗಿರಲಿಲ್ಲ. ಒಂದು 2-3 ದಿನ ವ್ಲಾಗ್ ಮಾಡಿದೆ, ಆಮೇಲೆ ಬ್ರೇಕ್ ತೊಗೊಂಡೆ, ಅದನ್ನು ಎಡಿಟ್ ಮಾಡೋಕ್ಕಾಗಲಿಲ್ಲ, ಸಖತ್ ಬೇಜಾರಾಯಿತು. ಆಮೇಲೆ ನನಗೆ ನಾನೇ ಅದನ್ನು ಮನಸ್ಸಿಂದ ಇದನ್ನೇ ಯೋಚನೆ ಮಾಡ್ತಾ ಕೂತ್ರೆ, ಯಾವುದೇ ವಿಚಾರ ಆದರೂ ಅಷ್ಟೇ ಜಾಸ್ತಿ ಯೋಚನೆ ಮಾಡ್ತಾ ಕೂತ್ರೆ ಅದಕ್ಕೆ ಯಾವುದೂ ಸೊಲ್ಯೂಷನ್ ಸಿಗೋದಿಲ್ಲ. ನಮಗೆ ನಾವೇ ಒಂದು ಸ್ಟ್ರಾಂಗಾಗಿ ನಿಂತ್ಕೋಬೇಕು ಅಂತ ಹೇಳಿ ಮತ್ತೆ ನನ್ನ ಡೈಲಿ ರೂಟೀನ್ ಹೇಗಿರುತ್ತೋ ಹಾಗೆ ಹೋಗೋಣ, ಜಾಸ್ತಿ ತಲೆಗೆ ಹಾಕ್ಕೊಳ್ಳೋದು ಬೇಡ ಅಂತ ಎಲ್ಲದನ್ನು ತಲೆಯಿಂದ ಆದಷ್ಟು ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಬಟ್ ಯಾವುದೂ ಅಷ್ಟಾಗಿ ತೆಗಿಯೋಕ್ಕಾಗ್ತಿಲ್ಲ. ನಿಮಗೆ ಕ್ಲಿಯರಾಗೂ ಏನು ಅಂತಲೂ ಕೂಡ ನನಗೆ ಹೇಳ್ಕೊಳ್ಳೋಕ್ಕೂ ಕೂಡ ಆ ಒಂದು ಹೇಳ್ಕೊಡೋ ಪರಿಸ್ಥಿತಿಲೂ ಕೂಡ ನಾನಿಲ್ಲ. ಯಾಕಂದರೆ ನಾನೇ ಕನ್ಫ್ಯೂಷನಲ್ಲಿ ಇರಬೇಕಾದ್ರೆ ಅದನ್ನು ನಾನು ನಿಮ್ಗೆ ಯಾವ ರೀತಿ ಹೇಳ್ಕೊಳ್ಳೋದು ಅನ್ನೋದು ಒಂದು ಯೋಚನೆ. ಬಟ್ ನನ್ನನ್ನು ಒಂದು ಪ್ರೀತಿಸುವಂಥವ್ರು ಅಥವಾ ನನ್ನ ಬಗ್ಗೆ ಕಾಳಜಿ ವಹಿಸಿರುವಂಥವ್ರು, ನಾನೆಲ್ಲೋ ಒಂದು ಕಡೆ ಸಪ್ಪೆ ಆದೆ ಬೇಜಾರಾದ್ರಿಂದ ಬೇಗ ಅರ್ಥ ಮಾಡ್ಕೊಳ್ಳೋರು ಕೂಡ ನಿಮ್ಮಲ್ಲೂ ಇದ್ದೀರಾ ಎಷ್ಟೋ ಜನ. ಆ ಒಂದು ಪ್ರೀತಿಗೆ ನಾನು ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಒಂದು ಪ್ರೀತಿಗೆ ಇತ್ತೀಚೆಗೆ ನನ್ನ ವ್ಲಾಗ್ಗಳು ಕಡಿಮೆ ಆಗೋದಕ್ಕಾಗಲಿ ಅಥವಾ ನಾನು ಒಂದು ಇಂಟ್ರೆಸ್ಟ್ ಎಲ್ಲೋ ಕಡಿಮೆ ಮಾಡಿದ್ದೀನಿ ಅನ್ನೋದಾಗಲಿ, ಈ ಒಂದು ಗೊಂದಲಗಳಿಂದ ನಾನು ಸ್ವಲ್ಪ ಫೀಲ್ ಹೇಳ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ, ಬೇಜಾರಾಗಿರೋದ್ರಿಂದ ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ವ್ಲಾಗ್ಗಳು ಮಾಡೋದಕ್ಕೆ ಹುಮ್ಮಸ್ಸು, ಆ ಒಂದು ಖುಷಿ, ಸಂತೋಷ ಅನ್ನೋದು ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಬಟ್ ಇದೆಲ್ಲದರಿಂದ ಆದಷ್ಟು ಬೇಗ ಹೊರಗಡೆ ಬರ್ತೀನಿ ನಾನು. ನಾರ್ಮಲಿ ನನ್ನ ಒಂದು ಪ್ರಪಂಚ, ನನ್ನ ವ್ಲಾಗ್, ನನ್ನ ಒಂದು ಕುಟುಂಬ ಅನ್ನೋದು ಏನಿದೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಇಷ್ಟೇ ನನ್ನ ಪ್ರಪಂಚ, ನನಗೆ ಇದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ. ಅಷ್ಟರಲ್ಲೇ ನಾನು ಇರೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಇನ್ನು ಮುಂದೆ ಕರೆಕ್ಟಾಗಿ ಒಂದು 2025 ಏನಿದೆ ಬರ್ತಾ ಇದೆ, ಅದು ಆದಷ್ಟು ಸಂತೋಷ ತರಲಿ ನಮ್ಮ ಜೀವನಕ್ಕೆ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಈಗ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ದಾಯಿತು, ಹಾಗೆ ಗ್ರಾಸರೀಸ್ ತಂದಿದ್ದೆಲ್ಲ ಎತ್ತಿಟ್ಟಿದ್ದಾಯಿತು. ಮಕ್ಕಳು ಸಂಜೆ ಬಂದರು, ಬಂದಮೇಲೆ ಅವರಿಗೆ ಐಸ್ ಕ್ರೀಮ್ ಕೊಟ್ಟೆ. ಅದೊಂದು ಸ್ವಲ್ಪ ಐಸ್ ಕ್ರೀಮ್ ಇತ್ತು, ಐಸ್ ಕ್ರೀಮ್ ಕೊಟ್ಟೆ. ಆನಂತರ ಅವರು ಚೈತು ಕೂಡ ಟ್ಯೂಷನ್ಗೆ ಹೋಗೋದಿರುತ್ತೆ. ಆಮೇಲೆ ನಾನು ಕೂಡ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಏನಾದರೂ ಹೋಗ್ಬಿಟ್ಟು ಗಿಡ ತರೋಣ ಅಂತ ಅಂದ್ಕೊತಾ ಇದ್ದೆ. ಯಾಕಂದರೆ ನಮಗೆ ಬೇಜಾರಾಗಲಿ ಖುಷಿಯಾಗಲಿ ನಾನು ಟೈಮ್ ಸ್ಪೆಂಡ್ ಮಾಡೋದೇ ನನ್ನ ಗಿಡಗಳ ಹತ್ರ, ನನ್ನ ಮಕ್ಕಳ ಹತ್ರ. ಅವರೇ ನನಗೆ ಇವಾಗ ಎಲ್ಲ ಅನ್ನೋ ಥರ. ಹಾಗಾಗಿ ಕೃಷ್ಣ ತುಳಸಿ ಒಂದು ನಮ್ಮ ಮನೇಲಿ ಇರಲಿಲ್ಲ, ಅದನ್ನು ತೊಗೊಂಬರೋಣ ಅಂತ ಹೇಳಿ ಇವತ್ತು ಹೊರಗಡೆ ಹೋಗಿದ್ದು.
ಅದೇ ನೋಡ್ತಾ ಇದ್ದೀನಿ ಮಗ, ತುಂಬಾ ಕಪ್ಪಾಗಿರೋದನ್ನ ನೋಡ್ತಾ ಇದ್ದೀನಿ. ಇದಿರ್ಬೇಕು ಅಂತ.
ಯಾಕೆ ಕಪ್ಪಾಗಿರೋದು ಯಾವಾಗಲೂ ತೊಗೊತೀರಾ?
ಇದು ಕೃಷ್ಣ ತುಳಸಿ ಅಂತಾರೆ ಅದಕ್ಕೆ. ಅದಕ್ಕಿಂತ ಇದೇ ಚೆನ್ನಾಗಿದೆ. ಇದು ಕೃಷ್ಣ ತುಳಸಿನೇ ಅಲ್ವಾ ಆಂಟಿ?
ಗೂಗಲ್ ಸರ್ಚ್ ಮಾಡ್ಬಿಡ.
ಅಲ್ಲ, ಹೂ ಒಂದೊಂದ್ ಕಾಣಿಸುತ್ತೆ, ಬಟ್ ಅದು ಆಗಿರೋದು.
ಇಲ್ಲಿ ಅಷ್ಟೊಂದು ತುಳಸಿದಾವಕ್ಕ, ನಿಮಗೆ ಕಾಣಿಸಲ್ಲ.
ಕೃಷ್ಣ ತುಳಸಿ ಒಂದೇ ಸಾಕು ಅನ್ಸುತ್ತೆ, ಇದು ಮನೇಲೇ ಇದೆ. ಎಷ್ಟಿದು? 30 ರೂಪಾಯಿ.
ಮನೇಲಿ ಯಾವಾಗಲೂ ಕೃಷ್ಣ ತುಳಸಿ ಇರಬೇಕು ಅಂತ ಹೇಳ್ತಾರೆ. ಯಾಕಂದರೆ ಹಸಿರು ತುಳಸಿ ಏನಿದೆ ಅದ್ರ ಜೊತೆ ಕೃಷ್ಣ ತುಳಸಿನೂ ಇದ್ದರೆ ತುಂಬಾ ಒಳ್ಳೆಯದಂತೆ. ನಾನು ಲಾಸ್ಟ್ ಟೈಮೆಲ್ಲ ಇಟ್ಟಿದ್ದೆ, ಬಟ್ ಇತ್ತೀಚೆಗೆ ಅದು ಸಿಕ್ಕಿರಲಿಲ್ಲ ನನಗೆ ಗಿಡ. ಹಾಗಾಗಿ ಇವತ್ತು ಸಿಕ್ತು ಫೈನಲಿ, ಇವತ್ತು ತೊಗೊಂಡೆ. ಆಮೇಲೆ ಅಲ್ಲಿ ಸುಮಾರು ಪ್ಲ್ಯಾಂಟ್ಸ್ಗಳೆಲ್ಲ ಇತ್ತು. ಇದೆಲ್ಲ ನೋಡಿದ್ರೆ ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಈ ಥರದ್ದೆಲ್ಲ ಇಟ್ಕೊಳ್ಳೋಣ ಅಥವಾ ಇಂಡೋರ್ ಪ್ಲ್ಯಾಂಟಾಗಿ ಇಟ್ಕೋಬೋದು, ಇದಕ್ಕೆಲ್ಲ ಬರೀ ಕೋಕೋ ಫೀಟ್ ಹಾಕಿ ಇಟ್ಟಿರ್ತಾರೆ ಅಂತ. ಬಟ್ ಎಷ್ಟು ಕಾಸ್ಟ್ಲಿ ಇರುತ್ತೆ ರೇಟು ಅಂತಂದರೆ, ಅದಕ್ಕೆ ಒಂದು ಏನಿದೆ ಗಿಡ, ಅದಕ್ಕೆ 250-300 ರೂಪಾಯಿ ಹೇಳ್ತಾರೆ. ತೊಗೊಂಡೋಗಿ ನಾವು ನಮ್ಮ ಮನೇಲಿ ಇಟ್ಕೊಂಡ್ರೆ ಒಂದು ತಿಂಗಳಿಗೆ ಅದು ಬಾಡ ಹೋಗೋದು ಅಥವಾ ಹುಳ ಆಗೋದು, ಈ ಥರ ಎಲ್ಲ ಆದಾಗ ಸುಮ್ಮನೆ ದುಡ್ಡನ್ನು ಅನಾವಶ್ಯಕವಾಗಿ ಖರ್ಚು ಅಂದರೆ ವೇಸ್ಟ್ ಮಾಡಿದ್ವಿ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಏನಾದರೂ ಒಂದು ತೊಗೋಬೇಕಾದ್ರೆ 100 ಸರಿ ಯೋಚನೆ ಮಾಡ್ತೀನಿ.
ಅದೆಲ್ಲ ಆ ಕಡೆದು.
ಈ ಕಡೆ
ಈಗ ನಾನು ನನ್ನ ಮಗ ಇಬ್ಬರು ಹೊರಗಡೆ ಹೋಗಿದ್ವಿ. ಹೊರಗಡೆ ಹೋಗಿ ಮೇಯ್ನ್ ಒಂದು ಕೃಷ್ಣ ತುಳಸಿ ತೊಗೊಂಡು, ನಮ್ಮಲ್ಲಿ ಕೃಷ್ಣ ತುಳಸಿನೇ ಅದಾಗಲ್ಲ, ಚಿಕ್ಕದು ಕಣೋ ಅದು.
ಇದಾಗತ್ತೆ ಫಸ್ಟ್.
ಬಾ ನನ್ನ ಮಗ ಇಷ್ಟು ಬಿಡು, ಒಂದು ಸ್ವಲ್ಪ ಮಟ್ಟಿಗೆ ಆಗುತ್ತೆ ಬಿಡು. ಹ್ಞೂ ಆಗ ಇದು ತುಳಸಿ ಎಲ್ಲ ಒಂದು ಸ್ವಲ್ಪ ಹಾಳಾಗ್ತಾ ಇದೆ, ಬಟ್ ಆದರೂ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಮಾತ್ರ ಹೇಳೋದಕ್ಕೆ ಹೋಗೋದಿಲ್ಲ. ಇದು ಹೀಗೆ ಇರಲಾ ಅಥವಾ ಪಾಟ್ ಚೇಂಜ್ ಮಾಡಲಾ, ಕನ್ಫ್ಯೂಷನ್ ಗೊತ್ತಿಲ್ಲ ನನಗೆ ಏನು ಮಾಡಬೇಕಂತ. ಬಟ್ ಈ ಸುಮಾರು ವರ್ಷದಿಂದ ನಮ್ಮನೆ ತುಳಸಿ ಇದು ಒಣಗುತ್ತೆ, ಮತ್ತು ಅದ್ರ ಕೆಳಗಡೆನೇ ಅದ್ರದ್ದೊಂದು ಪುಟ್ಟ ಮರಿ ಬರುತ್ತೆ, ದೊಡ್ಡದು ಒಣಗುತ್ತೆ, ಚಿಕ್ಕದು ಮತ್ತೆ ಹರಳುತ್ತೆ. ಈ ಥರ ಇರೋದ್ರಿಂದ ನಂಗೆ ಇದನ್ನು ತೆಗಿಯೋಕ್ಕೆ ಮನಸ್ಸಿಲ್ಲ. ಬಟ್ ಮನೇಲಿ ಕೃಷ್ಣ ತುಳಸಿ ಇರಬೇಕು ಅಂತ ಹೇಳ್ತಾರೆ, ಹಾಗಾಗಿ ಒಂದು ಕೃಷ್ಣ ತುಳಸಿನೂ ಕೂಡ ತೊಗೊಂಬಂದಿದ್ದೀನಿ. ನೋಡೋಣ, ಇನ್ನೊಂದು ಪಾಟ್ ಏನಾದರೂ ಹಾಕ್ತೀನ ಅಥವಾ ಇದಕ್ಕೆ ಏನಾದರೂ ಮಾಡಲಾ ಯೋಚನೆ ಮಾಡ್ತಾಯಿದ್ದೀನಿ. ಸದ್ಯ ಹೀಗಿರಲಿ, ಈಗ ಒಂದು ಸ್ವಲ್ಪ ದಿನ ನೀರು ಹಾಕ್ತಾ ಇರ್ತೀನಿ, ಆಮೇಲೆ ಏನಾದರೂ ಚೇಂಜಸ್ ಮಾಡಿದರೆ ಆಯಿತು.
ಹಾಗೆ ಇವಾಗ ನಾನು ಓ ಮಗನೇ ಹಾಕಿದ್ದಾನೆ, ದೊಡ್ಡ ಪಾಟ್
ಮಾಮ, ಈ ಚಿಕ್ಕ ಪಾಟ್ ಇದೆ, ಅದಕ್ಕೆ ಹಾಕಕ್ಕೆ ಕೃಷ್ಣ ತುಳಸಿ.
ಬೇಡ, ದೊಡ್ಡ ಪಾಟ್ಗೆ ಹಾಕೋಣ.
ಇದು
ಇದು ಒಂದು ಪ್ಯಾಕೆಟ್ ಗೊಬ್ಬರ ಬಂದು 100 rupees. ಇದೇನು ಗೊಬ್ಬರ ಅಂತ ನನಗೂ ಅಷ್ಟು ಗೊತ್ತಿಲ್ಲ, ಎಲ್ಲದಕ್ಕೂ ಗಿಡಗಳಿಗೂ ಹಾಕ್ಬೋದು ಅಂತ ಹೇಳಿದರು. ಹಾಗಾಗಿ ಇದೊಂದು ಗೊಬ್ಬರ.
ಓಪನ್ ಮಾಡಿ ನೋಡಿ.
ಇದು ಬರೀ ತುಳಸಿ ಗಿಡಕ್ಕೆ ಅಂತಲೇ, ತುಳಸಿಗೆ ಅಂತಲೇ ಬರುವಂಥ ಗೊಬ್ಬರ ಅಂತೆ. ಹಾಗಾಗಿ ಇದನ್ನು 10 ಪಾಟಿಗೆ ಹಾಕಬಹುದು ಅಂತ ಹೇಳಿದ್ದಾರೆ. ಇದು ಒಂದು ತಂದಿದ್ದೀನಿ. ಇದು ಬಂದು ಪಲಾವ್ ಎಲೆ ನೆಡೋದಕ್ಕೆ. ಇವಾಗ ನಂದು ನನ್ನ ಮಗನ ಕೆಲಸ ಅದೇ. ಈಗ ಅಲ್ಲೇ ಇಟ್ಟಿರೋ ಮಣ್ಣಿಲ್ಲ ಏನಿಲ್ಲ, ಪಲಾವ್ ಗಿಡ ನೆಡೋಣ ಸಾಕು.
ಇದು
ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ತೊಗೊಂಬಂದಿದ್ದಂಥ ಪಾಟು ಜೊತೆಗೆ ಮಣ್ಣು ಎಲ್ಲನೂ ಸೇರಿಸಿ ಹಾಕ್ಸ್ಕೊಂಬಂದ್ವಿ. ಗಿಡ, ಮಣ್ಣು, ಪಾಟು ಎಲ್ಲ ಸೇರಿಸಿ 300 rupees ಆಯಿತು. ಇಷ್ಟೇ ಗೊಬ್ಬರ ಎಲ್ಲನೂ ಕೂಡ. ಊರಿಗೆ ಹೋದಾಗಲೇ ತರ್ಬೋದು ನಾವು. ಎಷ್ಟೋ ಸರಿ ಅಂದ್ಕೊಳ್ತೀನಿ, ಊರಿಗೆ ಹೋದಾಗ ನಮಗೆ ಹಸುವಿನ ಗೊಬ್ಬರ ಮತ್ತು ಮೇಕೆ ಗೊಬ್ಬರ, ಕುರಿ ಗೊಬ್ಬರ ಅಂತೆಲ್ಲ ಸಿಗುತ್ತಲ್ಲ, ಅದೆಲ್ಲ ಸಿಗುತ್ತೆ. ಬಟ್ ಏನಂದರೆ ಇಲ್ಲಿಂದ ನೆನ್ಪು ಮಾಡ್ಕೊಂಡು ಹೋಗೋದಷ್ಟೇ, ಅಲ್ಲಿ ಹೋದ್ಮೇಲೆ ಮರ್ತೋಗುತ್ತೆ. ನಾವು ಹೊರಡೋ ಗಡಿಬಿಡಿಲಿ, ಆ ಕೆಲಸದಲ್ಲಿ, ಅಥವಾ ಅದನ್ನು ತೊಗೊಂಬಂದು ಇಟ್ಟಿದ್ರು ಕೂಡ ಮನೆ ಹತ್ರನೇ ಬಿಟ್ಟು ಬರುವಂಥದ್ದು, ಈ ಥರ ಆಗೋಗ್ಬಿಡುತ್ತೆ. ನಾನು ಅದೇ ಅಂದ್ಕೊಳ್ತೀನಿ. ಆ್ಯಂಡ್ ಊರಲ್ಲಿ ಫ್ರೀಯಾಗಿ ಸಿಗುವಂಥದ್ದು ಅದು ನ್ಯಾಚುರಲ್ ಗೊಬ್ಬರ ಸಿಗುತ್ತೆ, ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ದುಡ್ಡು ಕೊಟ್ಟು ತೊಗೊತೀವಲ್ಲ ಅಂತ ಏನೂ ಮಾಡೋಕ್ಕಾಗಲ್ಲ ಸಮ್ಟೈಮ್ಸ್ ಹಾಗೆ. ಈಗ ಮಣ್ಣು ಕೂಡ ದುಡ್ಡು ಕೊಟ್ಟೆ ತೊಗೋಬೇಕು, ಇಲ್ಲಿ ಕೆಮ್ಮಣ್ಣು ಕೂಡ ನಾವು ಗಿಡ ಹಾಕಬೇಕು ಅಂತಂದರೆ. ಇತ್ತೀಚೆಗೆ ನನಗೆ ಗಿಡದ ಮೇಲೂ ಕಾಳಜಿ ಕಡಿಮೆ ಆಗೋಗ್ಬಿಟ್ಟಿತ್ತು. ಎಷ್ಟು ದಿನದಿಂದ ಅಂದ್ಕೊಳ್ತಾ ಇದ್ದೆ, ಪಲಾವ್ ಎಲೆ ಎಲ್ಲ ಒಣಗೋಯ್ತು, ಅದರದ್ದು ಸಪ್ರೇಟ್ ಏನಾದರೂ ಗಿಡ ಬಿಟ್ಟಿದ್ದನ್ನೆಲ್ಲ ಕೂಡ ತೆಗೆದುಬಿಟ್ಟು ನಾನು ನೀರಲ್ಲಿ ಹಾಕಿಟ್ಟಿದ್ದೆ, ರೂಟ್ಸ್ ಬರುತ್ತೇನೋ ಅಂತ. ಇದು ಯಾಕೋ ರೂಟ್ಸೇ ಬರಲಿಲ್ಲ. ಓಕೆ, ಫೈನಲಿ ಆಯ್ತಾ ಗಿಡ ಹೀಗೆ ಮಣ್ಣಿಗೆ ಹಾಕ್ಬಿಡೋಣ ಬರುತ್ತೇನೋ ಅಂತ ಅಂದ್ಕೊಂಡೆ. ಓಕೆ, ಇವಾಗ ಟೈಮ್ ಬಂದು 7 ಗಂಟೆ ಆಯಿತು. ನಾನು ನನ್ನ ಮಗ ಗಿಡ ನೆಟ್ಟಿದ್ವಿ. ನೋಡ್ದ ಮಗಳು? ಇಲ್ಲ, ನೋಡ್ಬಿಡ, ಏನು ನೋಡ್ಬಿಡ ನೀನು.
ಏನು ನೋಡ್ಬೇಡ, ವೇಸ್ಟ್.
ನಾನು ಎಲ್ಲ ಹಾಕಿದ್ದೀವಿ ಅಂತಲೂ ಕೂಡ ಅಬ್ಸರ್ವ್ ಮಾಡಿರಲ್ಲ. ಇಲ್ಲ,
ಬಾ ತೋರಿಸ್ತೀನಿ.
ನನ್ನ ಮಗ ಮೆತ್ತಗೆ ತಂದು ಇದನ್ನು ಇಟ್ಬಿಟ್ಟು ಹೋಗ್ತಾ ಇದ್ದಾನೆ, ಅಮ್ಮ ಇದ್ರ ಜೊತೆ ಕೊಡಿ ಅಂತ. ಇವಾಗ ಮಕ್ಕಳಿಗೆ ಹಾಲು ಕೊಡ್ತಾ ಇದ್ದೀನಿ. ಚೈತು ಟ್ಯೂಷನ್ಗೆ ಹೋಗೋದ್ರಿಂದ 7 ಗಂಟೆಗೆ ಬರೋವಂಥದ್ದಿರುತ್ತೆ. ಬಂದಾಗ ಸ್ಕೂಲಿಂದ ಒಂದೊಂದ್ಸರಿ ಹಾಗೆ ಹಾಲು ಕುಡ್ದು ಹೋಗ್ತಾಳೆ. ಇವತ್ತು ಐಸ್ ಕ್ರೀಮ್ ತಿಂದಿದ್ರಿಂದ ಹಾಲು ಕುಡ್ದಿಲ್ಲ. ಇವಾಗ ಅವರಿಗೆ ಹಾಲು ಕೊಡ್ತಾ ಇದ್ದೀನಿ. ಇದು ನಮ್ಮ ಮನೆಯವ್ರ ಫ್ರೆಂಡು ಕೊಟ್ಟು ಕಳಿಸಿದಂಥದ್ದು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಅಂತ ನಮ್ಮ ಮನೆಯವ್ರು ತೊಗೊಬಂದಿರೋದು. ಒಂಥರ ಸ್ಮೆಲ್ ಇದೆಯಪ್ಪ ನಂಗೆ, ಇದು ನನಗೆ ಇಷ್ಟ ಆಗಲ್ಲ. ನನ್ನ ನಾರ್ಮಲ್ ಬೆಲ್ಲದ ಸಿರಪ್ಪೇ ನಂಗೆ ತುಂಬ ಇಷ್ಟ. ಹಾಗಾಗಿ ಮಕ್ಕಳಿಗೆ ಅವ್ರಿಗೆ ಮಾತ್ರ ಹಾಕಿ ಕೊಡೋದಿರುತ್ತೆ. ಯಾಕೋ ಹಂಗಾಡು? ಹ್ಞೂ ಹಾಕಮ್ಮ ಎಲ್ಲರಿಗೂ ಅದನ್ನು ಸ್ವಲ್ಪ ಅಷ್ಟೇ.
ಖಾಲಿ ಆಗ್ಬಿಟ್ರೆ ಸಮಾಧಾನ ಹೊಟ್ಟೆ.
ನಾನು ಹಂಗೂ ಇವಾಗ ನಿಪ್ಪಟ್ಟು ಮಾಡೋಣ ಅಂತಿದ್ದೆ.
ಮಾಡಿ ಮತ್ತೆ ಬೇಡ.
ಆಯ್ತು, ಬೇಡ.
ಮಾಡು.
ಮಾಡಕ್ಕೆ ಮಾಡೋದು ಹೇಳಲ್ಲ.
ಅಯ್ಯೋ ಬಿಡಪ್ಪ, ಮಾಡೇ ತಲೆನೋವು ಕಮ್ಮಿ ಆಗುತ್ತೆ ಸ್ವಲ್ಪ.
ಓಪನ್ ಮಾಡಿಬಿಡಿ. ಅದು ಏನು ಗೊತ್ತಾ, ಇದ್ದಷ್ಟು ಟೆಂಪ್ಟ್ ಮಾಡ್ತಾ ಇರುತ್ತೆ ನಿಮ್ನು, ನನಗೂ ಹಿಂಸೆ ಆಗ್ತಾ ಇರುತ್ತೆ ಅದು.
ನನಗೇನು ಆಗ್ತಿಲ್ಲ, ನಾನೇನು ಮಾಡ್ತಾನೆ.
ಇತ್ತೀಚೆಗೆ ನೀವೇ ನೋಡ್ತಾ ಇರ್ಬೋದು, ನಾನು ಜಾಸ್ತಿ ಆಯಿಲ್ ಫುಡ್ ಯಾವುದು ಕೂಡ ಅಷ್ಟು ಮಾಡ್ತಾ ಇಲ್ಲ. ಮತ್ತು ಹೊರ್ಗಡೆಯಿಂದನೂ ಕೂಡ ಏನು ಫುಡ್ ಅಂತ ಹೇಳಿ ಮಕ್ಕಳಿಗೆ ಕೊಡೋ ಅಂಥದ್ದೆಲ್ಲ ಇಲ್ಲ. ಅದಕ್ಕೋಸ್ಕರ ನಾನು ಆದಷ್ಟು ಮನೆಯಲ್ಲೇ ಮಕ್ಕಳಿಗೆ ಏನಾದರೂ ಒಂದು ಪ್ರಿಪೇರ್ ಮಾಡಿ ಕೊಡ್ತಾ ಇರ್ತೀನಿ. ಈ ಥರದ್ದೆಲ್ಲ ಮಾಡಿಟ್ಬಿಟ್ರೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಕರ್ಜಿಕಾಯಿ ಇಂಥದ್ದದ್ದೇ ಜಾಸ್ತಿ ಇವಾಗ ನಾನು ಮಾಡಿಕೊಡ್ತೀನಿ ನನ್ನ ಮಕ್ಕಳಿಗೆ. ಹೊರಗಡೆ ತರೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಇವಾಗ ನಮಗೆ ಮನೇಲಿ ಇರೋದ್ರಿಂದ ನಮಗೆ ತುಂಬ ಟೈಮ್ ಇರುತ್ತೆ. ನಾವೇನಾದರೂ ಕೆಲ್ಸಕ್ಕೆ ಹೋಗೋದಿದ್ರೆ ಅಥವಾ ನಾವು ಬೆಳಗ್ಗೆ ಹೋಗಿ ಸಂಜೆ ಬರ್ತೀವಿ, ನಮ್ಗೆ ಟೈಮ್ ಸಿಗಲ್ಲ ಅನ್ನೋದಾದರೆ ಹೊರಗಡೆ ತೊಗೊಂಬಂದೇ ತಿನ್ನಬೇಕಾಗತ್ತೆ. ಎಷ್ಟೋ ಸರಿ ನಾನು ಕೂಡ ಹೋಟ್ಲಿಂದನೇ ತರಿಸ್ಕೊಂಡು ತಿಂತೀನಿ ಕೆಲವೊಂದು ಟೈಮಲ್ಲಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದಾಗ. ಆ ರೀತಿ ಸಮಯ ಇಲ್ಲ ಅಂದರೆ ನಾವು ಮಾಡಿಕೊಂಡು ಅಥವಾ ಹೊರಗಡೆಯಿಂದ ತರಿಸ್ಕೊಂಡು ತಿನ್ಬೋದು. ಬಟ್ ಟೈಮ್ ಇದ್ದಾಗ ಸುಮ್ಮನೆ ಯಾಕೆ ಹೊರಗಡೆಯಿಂದ ತರಬೇಕು, ನಾವೇ ಮನೇಲೇ ಮಾಡಿಕೊಡ್ಬೋದಲ್ಲ ಅಂತ ಹೇಳಿ ಮಕ್ಕಳಿಗೆ ಇವತ್ತು ಕೋಡ್ಬಳೆ ಮಾಡಿಬಿಟ್ಟು ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದು ನಿಪ್ಪಟ್ಟು. ಬಟ್ ಆಮೇಲೆ ಚೈತು ಇಲ್ಲಮ್ಮ ಕೋಡ್ಬಳೆನೇ ಮಾಡಿಬಿಡಿ, ತುಂಬ ದಿನ ಆಯಿತು ನೀವು ಕೋಡ್ಬಳೆ ಮಾಡಿ ಅಂದು. ಸರಿ ಆಯಿತು ಅಂತ ಹೇಳಿ ಕೋಡ್ಬಳೆನೇ ಮಾಡಿದೆ. ಹಾಕೊಮ್ಮ ಮುದ್ದೆ. ಇವತ್ತು ಮುದ್ದೆ ಸ್ಪೆಷಲ್ ಏನು ಹೇಳು ಪಾಪು?
ಏನು?
ಏನು?
ಅನ್ನ ಹಾಕಿದ್ದೀರಾ?
ಎಸ್, ನಮ್ಮ ಮನೇಲಿ ಯಾವತ್ತೂ ಮುದ್ದೆಗೆ ಅನ್ನ ಹಾಕೋದಿಲ್ಲ. ಬಟ್ ಮಧ್ಯಾಹ್ನ ಮಾಡಿ ಸ್ವಲ್ಪ ಅನ್ನ ಒಂದೇ ಒಂದು ಎರಡು ತುತ್ತಷ್ಟಿದೆ, ಅದನ್ನು ಮತ್ತೆ ನಾನೇ ತಿನ್ನಬೇಕಲ್ಲ, ಹೋಗ್ಲತ್ತೆ ಮುದ್ದೆಗೆ ಹಾಕ್ಬಿಡೋಣ ಅಂತೇಳಿ ನಾನು ಮುದ್ದೆ ಅಷ್ಟೇ ತಿನ್ನೋದು ಇವಾಗ. ಅದಕ್ಕೋಸ್ಕರ ಮತ್ತು ಯಾರ ಅನ್ನ ತಿಂತಾರೆ ಇನ್ನು?
ಅದಕ್ಕೆ ಅನ್ನ ಅನ್ನ ಇದೆ ಇಲ್ಲಿ.
ಇವರಂತೂ ತಿನ್ನಲ್ಲ. ನಮ್ಮನೇಲಿ ತುಪ್ಪ ಎಲ್ಲ ಸ್ವಲ್ಪ ಜಾಸ್ತಿನೇ ತಿಂತೀವಿ, ಹಾಗಾಗಿ ಎಲ್ಲ ತಟ್ಟೆಲೂ ತುಪ್ಪ ಕಾಣಿಸುತ್ತೆ ಫುಲ್ಲು.
ಮೊಸಪ್ಪ ಸೊಪ್ಸಾರ.
ಜೊತೆಗೆ ಇವರು ಉಪ್ಪಿನಕಾಯಿ, ಉಪ್ಪಿನಕಾಯಿ ಅಮ್ಮ ಇವರು. ಉಪ್ಪಿನಕಾಯಿ ಇಲ್ಲ ಅಂದರೆ ಇವ್ರು ಊಟ ಮಾಡಲ್ಲ ಅನ್ನಂಗೆ ಉಪ್ಪಿನಕಾಯಿ ಅಮ್ಮ.
ಎಲ್ಲದಕ್ಕೂ ಹಾಕಲ್ಲ, ಸ್ವಲ್ಪ.
ಲೈಕ್
ಉಪ್ಸಾರು, ಬಸ್ಸಾರು.
ಆಯಿತು, ಈಗ ಊಟ ಮಾಡಿ ಒಂದು ಸ್ವಲ್ಪ ಕಾಳೆಲ್ಲನೂ ಕೂಡ ನೆನೆಸಿಟ್ಟಿದ್ದೆ ಬೆಳಿಗ್ಗೆ ಬಾಕ್ಸಿಗೆ ಹಾಕಿ.
ಉಪ್ಪಿನಕಾಯಿ.
ಸ್ವಲ್ಪ ಸ್ವಲ್ಪ ಎಲ್ಲ ಉಳಿಯುತ್ತಲ್ಲ, ಉಳಿದಿದ್ದೆಲ್ಲ ಈ ಥರ ನೆನೆಸಿಟ್ಟು ಮೊಳಕೆ ಕಟ್ಟೋದು, ಮೊಳಕೆ ಕೊಟ್ಬಿಟ್ಟು ಮೊಳಕೆ ಕಾಳು ಸಾರು ಮಾಡೋದು. ಹೆಂಗಿದ್ರಪ್ಪ ಕೋಡ್ಬಳೆ?
ಸೂಪರ್.
ಕೋಡ್ಬಳೆ ಕೋಡ್ಬಳೆ.
Super super. ಇದನ್ನ ಬಾಕ್ಸಿಗೆ ಹಾಕಿ ಇಟ್ಕೊಂತೀರಮ್ಮ.
ತಣ್ಣಗಿದೆ ಅಲ್ಲ, ಸಾರಿ ಸಣ್ಣಗಾಗಲಿ, ಬಿಸಿ ಇದೆ. ಇಲ್ಲಪ್ಪ ಹಂಗೆ ಇಟ್ಟೈತೆ.
ನಮ್ಮಮ್ಮ ತಣ್ಣಕ್ಕಿದೆ ಬಿಸಿಗಾಗ್ಲಿ ಅಂತ ಹೇಳ್ತಿದ್ದಾರೆ.
ಅಲ್ಲ ಅಲ್ಲ, ಬಾಕ್ಸಿಗೆ ಹಾಕಲ್ಲ ಮಗನೇ, ಹಂಗೆ ಇಟ್ಟಿರ್ತೀನಿ, ನೀನು ಹೋಗ್ತಾ ಬರ್ತಾ ತಿಂತಾ ಇರಲಿ ಅಂತ. ತಟ್ಟೆಗೆ ಹಾಕಿದ್ದೀನಿ ತಾನೆ, ಬಿಸಿನ ಮತ್ತೆ ಎತ್ಕೊಳ್ಳೋದು ಯಾಕೆ?
ತಣ್ಣಗಾಗ್ಯದ?
ತಣ್ಣಗೆ ಹಾಕಿರೋದನ್ನೇ ಹಾಕಿರೋದು. ಬನ್ನಿ. ಇವತ್ತಿನ ಡೇ ಈ ರೀತಿಯಾಗಿ ಆಯಿತು ಹೋಯಿತು. ಇವತ್ತಿನ ಡೇ ಹೀಗಿತ್ತು, ಇವತ್ತಿನ ಡೇ ಹೇಗಿತ್ತು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದು ನನ್ನ ಲೈಫ್ ಸ್ಟೈಲ್, ನನ್ನ ದಿನಚರಿ. ಯಾಕೋ
ಏನಿಲ್ಲ, ನೀವು ಹೇಳ್ತಿದ್ರೆ ನಾನು ಮಾಡ್ತಿದ್ದೆ.
ಇವ್ನು ಆಡಿದ್ ನೋಡಿ ನಾನು ಏನೋ ಅಂದ್ಕೊಂಬಿಟ್ಟೆ, ಹೆದ್ರುಕೊಂಬಿಟ್ಟೆ. ತಟ್ಟೆ ದಬಾಕ್ತಾನೆ ಒಟ್ಟಿನಲ್ಲಿ ಏನೋ ಅವತಾರ ಆಡ್ಕೊಂಡು. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ
Bye friends, thank you for watching.
Thank you for watching. Bye bye.
Bye bye. Like and share and comment and subscribe.
like and share and comment and subscribe.
Bye bye.
Bye bye bye.
Bye bye.